ಬೆಳಗಾವಿಯಲ್ಲಿ ಪಂಚಮಸಾಲಿ 2A ಮೀಸಲಾತಿ ಹೋರಾಟದ ವೇಳೆ ಪೊಲೀಸರು ಲಾಠಿ ಪ್ರಹಾರ ನಡೆಸಿದ ಹಿನ್ನೆಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿಯೂ ತಾಲೂಕಿನ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಸಮಾಜ ಬಾಂಧವರು ಸರ್ಕಾರದ ನೀತಿ ಖಂಡಿಸಿ ರಸ್ತೆ ತಡೆ ನಡೆಸುವ ಮೂಲಕ ಪ್ರತಿಭಟನೆ ನಡೆಸಿದರು.
ಸೋಲಿಸಿದ್ರು, ಆದ್ರೆ ಬಿಡ್ಲಿಲ್ಲ. ಮತ್ತೆ ಹೋರಾಟ ನಡೀತು. ಆದ್ರೆ ಅದು ಒಂದು ಸಂಸ್ಥಾನ ಆಗಿತ್ತ ಹೊರತಾಗಿ ಮತ್ತೆ ಬೇರೆ ಯಾವುದೇ ರೀತಿಯ ಒಂದು ಸ್ವಾಯತ್ತ ಅಧಿಕಾರ ಇರಲಿಲ್ಲ. ಹೀಗಾಗಿ ಚೆನ್ನಮ್ಮ ಸೋಟ್ಲು. ಆದ್ರೆ ಇವತ್ತ ನಾವು ಕರ್ನಾಟಕ ರಾಜ್ಯದಲ್ಲಿ 80 ಲಕ್ಷಕ್ಕೂ ಮಿಗಿಲಾದ ಜನಸಂಖ್ಯೆಯನ್ನ ಹೊಂದಿದ್ದೇವೆ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ 80ಲ್ಲ 84, 85ರವರೆಗೆ ಬಂದಿದ್ದೇವೆ ನಾವು ಅಂತ ಹೇಳಿದ್ರು. ಇಷ್ಟೊಂದು ದೊಡ್ಡ ಜನಸಂಖ್ಯೆ ಇರುವಂತಹ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜ ಯಾಕೆ ಹಿಂದುಳಿತಾ ಇದೆ? ಇಲ್ಲಿಯವರೆಗೆ ಯಾಕೆ ಹಿಂದುಳಿದ್ವಿ? ಅದಕ್ಕೆ ಕಾರಣ ಒಕ್ಕಲತನ. ಆದ್ರೆ ಒಂದು ಮಾತಿದೆ, ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕುವುದು.
ಪಟ್ಟಣದ ಹೊಸ ಬಸ್ ನಿಲ್ದಾಣದ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ಗದಗ ಹಾಗೂ ಹಾವೇರಿ ಸಂಪರ್ಕ ಕಲ್ಪಿಸುವ ಪಾಲ ಬಾದಾಮಿ ರಾಜ್ಯ ಹೆದ್ದಾರಿ ತಡೆದು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರ ಆಡಳಿತ ಲಿಂಗಾಯತರ ವಿರೋಧಿ ಸರ್ಕಾರವಾಗಿದೆ ಅಂತ ಪಂಚಮಸಾಲಿ ಸಮಾಜ ತಾಲೂಕು ಅಧ್ಯಕ್ಷ ಈ ವೇಳೆ ಆಕ್ರೋಶ ವ್ಯಕ್ತಪಡಿಸಿದರು.
ನೀವೇನು ಹೇಳಿದ್ರಿ ಏನಂತಂದ್ರೆ ಕಲ್ಲು ತೋರಾಟ ಮಾಡಿದ್ರು, ಚಪ್ಪಲಿ ನೀವು ಹೋಗಿದ್ರ ಅಂತೇಳಿ ನಿಮಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ನೋಡ್ರಿ, ನಾವು ಬಂದ ಬಹುಶೇಕ ಬಂದಂತರ ಬಗ್ಗೆ ನೋಡ್ರಿ, ಯಾರು ಅಂತಾರ ಏನ್ರ ಪಂಚಮಸಾಲಿಗಳು ಎಲ್ಲಾರು ನಾವು ಮುಂಜಾನೆಯಿಂದ ಸಂಜೆ ಮಟ್ಟ ಹೊಲ್ದಾಗ ದುಡ್ದು ರಾತ್ರಿ ಬಂದು ಉಂಡು ಮುಕ್ಕೊಳ್ಳಂತ ಪಂಚಮಸಾಲಿಗಳು ನಾವು. ಯಾರ ಮ್ಯಾಗೂ ಕಲ್ಲು ಕೊಟ್ಟು ಉಳ್ದಿದ್ದನ್ನ ತೊಂಬರಂತ ಪಂಚಮಸಾಲಿಗಳಿಗೆ ಮೇಲೆ ನೀವು ತಪ್ಪು ಆರೋಪ ಮಾಡೋದು ಬಿಡ್ರಿ. ನೀವೇನಾರ ಪಂಚಮಸಾಲಿಗಳನ್ನ ಕೆಣಕಿ ತಿಣ್ಕಾಕ್ ಹೋಗ್ಬೇಡ್ರಿ. ನೀವು ಪಂಚಮಸಾಲಿಗಳನ್ನ ಕೆಣಕಾಕ್ ಹಚ್ಚಿದ್ರಿ, ಮುಂದಿನ ಇಲೆಕ್ಷನ್ ಯಾವ್ದೋ ಸರ್ಕಾರ ಇರ್ಲಿ ತಿಣ್ಕಾಕ್ ಇಡೀ ರಾಜ್ಯ ಸಂಘದಿಂದ ಕರೆ ಕೊಟ್ಟು ನಾವು ಮಾಡೇ ಮಾಡ್ತೇವೆ. ನಾವೇನ್ ಇಷ್ಟಕ್ಕ ಇದನ್ನೇನು ಹೋರಾಟ ಬಿಡಂಗಿಲ್ಲ, ಇಷ್ಟಕ್ಕ ಹೋರಾಟ ಬಿಡಂಗಿಲ್ಲ.
ನಂತರ ಪ್ರತಿಭಟನಾ ರ್ಯಾಲಿ ಮೂಲಕ ತಾಲೂಕು ಉಪ ತಹಸೀಲ್ದಾರ್ಗೆ, ತಹಸೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ರಸ್ತೆ ತಡೆ ನಡೆಸಿದ ಹಿನ್ನೆಲೆ ಕೆಲಕಾಲ ಸಂಚಾರ ಅಸ್ತವ್ಯಸ್ತವಾಗಿ ಪ್ರಯಾಣಿಕರು ಪರದಾಡುವಂತ ಅನುಭವಿಸುವಂತಾಯಿತು.
ಇಲ್ಲ. ನಿನ್ನೆ ತಾನೇ ವೀರಶೈವ ಲಿಂಗಾಯತ ಪಂಚಮಸಾಲಿ ರಾಜ್ಯ ಸಂಘದಿಂದ ಅನ್ನೋ ಕರೆ ಕೊಟ್ಟರ. ರಾಜ್ಯಾದ್ಯಂತ ಇವತ್ತ ದಿಢೀರ್ನ ಇವತ್ತು ಮಾಡಿದಂತ ಹೋರಾಟ ಸಾಂಕೇತಿಕ ಇದು. ನಿಮಗೇನ ಅನ್ಸಿರ್ಬೋದು, ಸರ್ಕಾರದಾಗ ಅವ್ರೊಂದು ಗುಂಪು ಇವ್ರೊಂದು ಗುಂಪು ಅದಾರ, ಇವ್ರೇನ್ ಮಾಡ್ತಾರ ಬಿಡು, ಒಂದ್ ಸೈಡ್ ಅವ್ರು ಆದ್ರ ಒಂದ್ ಸೈಡ್ ಇವ್ರು ಅಂತೇಳಿ ನೀವೇನ್ ಅನ್ಕೊಂಡ್ರಿ. ಸಮಾಜದ ಬಂದಾಗ ಯಾರು ಸಪೋರ್ಟ್ ಮಾಡ್ದ ಹೋದ್ರ ಯಾವ್ದೋ ಶಾಸಕ ಇರ್ಲಿ, ಅವ ಪಂಚಮಸಾಲಿ ಇರ್ಲಿ ಇನ್ನೊಬ್ಬ ಇರ್ಲಿ, ನಿನ್ನ ಮುಂದಿನ ಸಲ ಮುಂದೆ ಕುಂದ್ರಸೋದ ಪಂಚಮಸಾಲಿಗಳ ಗೊತ್ತೈತಿ. ನಾವು ಯಾಕ ಇವಾಗ ಪಕ್ಷಾತೀತವಾಗಿ ಯಾಕೆ ಕರೆದೇವಿ ಅಂತಂದ್ರ ನನಗೆ ಬಳಗಾರ್ ಸರ್ ಮಾತಾಡಿದ್ದು ಭಾಳ ಖುಷಿ ಅನ್ನಿಸ್ತು. ಏನೇ ಇರಲಿ, ಯಾವ್ದೋ ಸಮಾಜದಾಗ ಇರಲಿ, ಸಮಾಜ ಅಂತ ಬಂದಾಗ ತಪ್ಪು ದಾರಿಗೆ ಒಯ್ಯಂತ ಕೆಲಸನ ಯಾರು ಮಾಡಕ್ ಹಚ್ಚಬಾರ್ದು ಹೇಳಿದ್ರು ಸರ್. ಯಾರ್ದೇ ಇರಲಿ, ಇವತ್ತು ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಇನ್ನೊಂದು ಸರ್ಕಾರ ಇರಲಿ, ಮಾಡಿದ್ದನ್ನ ನಾವು ಅದನ್ನ ಹೇಳ್ಬೇಕಾಕೈತಿ. ಈಗ ನೋಡ್ರಿ, ಆ ಸರ್ಕಾರದಾಗ ಅದಾರಂದ್ರು ಬಳಗೇರ್ ಸರ್ ಮುಖಾಂತರ ಅಲ್ಲಿ ಇರುವಂತ ಸರ್ಕಾರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ಅದನ್ನ ಸರ್ಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನೀವು ಅದನ್ನ ಗಮನಕ್ಕೆ ತರ್ಬೇಕಂತ ನಾನು ಕೇಳಕ್ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ತರ ಏನಾರ ಆತಂದ್ರ ಮುಂಬರುವ ಚುನಾವಣೆದಾಗ ನಾವೆಲ್ಲ ಸೇರಿ ನೀವು ಪಾಠ ಕಲ್ಸ್ಬೇಕಾಕೈತಿ ಅಂತೇಳಿ ನೀವು ಯಾವ್ದೋ ಸರ್ಕಾರದಾಗಿದ್ರು ನೀವು ಒಂದು ಸೂಚನೆ ಮಾಡ್ರಿ. ಅಂದಾಗ ಮಾತ್ರ ನಮ್ಮ ಸಮಾಜಕ್ಕೆ ಒಂದು ಬೆಲೆ. ಇವತ್ತೇನಾರ ನಾ ಬೆಲೆ ಐತೆ ಅಂದಾಗ ನಮ್ಮ ಹೆಸರಿಗೆ ಇರಂಗಿಲ್ಲ, ಆ ಸಮಾಜ ಅಂತ ಇದಾವೆ ಅಂತ ನಮ್ಮ ಬೆಲೆ ಐತೆ ಹೊರತು. ಅದಕ್ಕೆ ನೀವು ಏನಾರ ವಿಚಾರ ಮಾಡ್ಬೇಕಾದ್ರೆ ಮುಂಚೆ 10 ಸಲ ವಿಚಾರ ಮಾಡಿ ಒಂದು ಹೇಳಿಕೆ ಕೊಡ್ರಿ.
ಪ್ರಯಾಣಿಕರು ಪರದಾಟ ಅನುಭವಿಸುವಂತಾಯಿತು. ಪ್ರತಿಭಟನೆಗೂ ಮುನ್ನ ಪಟ್ಟಣದ ಸೋಮೇಶ್ವರ ದೇವಸ್ಥಾನ, ಹಾವಳಿ ಹನುಮಂತ ದೇವಸ್ಥಾನದ ಪಾದಗಟ್ಟಿ, ಚಿಗ್ಲಿ ನಾಕ ಮೂಲಕ ಬಸ್ ನಿಲ್ದಾಣದವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಿದರು. ಪಿಎಸ್ಐ ನಾಗರಾಜ್ ಗಡದ್ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಯಿತು. ಪಂಚಮಸಾಲಿ ಮುಖಂಡರು ಸೇರಿದಂತೆ ಶಹರ ಘಟಕ, ಯುವ ಘಟಕ ಹಾಗೂ ಮಹಿಳಾ ಘಟಕದ ಸದಸ್ಯರು ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಆ ಒಂದು ಹೋರಾಟ ಶಾಂತಯುತವಾಗಿ ನಡೀತಕ್ಕಂಥ ಹೋರಾಟ. ಶ್ರೀಗಳಾದಂಥ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು, ಸರ್ಕಾರದ ಮೂವರು ಸಚಿವರು ನಮ್ಮ ಒಂದು ಬೇಡಿಕೆಯನ್ನ ಆಲಿಸ್ಲಿಕ್ಕಾಗಿ ಬಂದಾಗ ಸಮಾಜದ ಎಲ್ಲ ಜನರ ಒಕ್ಕೊರಲ ಒತ್ತಾಯದ ಮೇರೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಒಂದು ನಮ್ಮ.